ಹಾಯ್ ಫ್ರೆಂಡ್ಸ್, ಇವತ್ತು ಕರ್ನಾಟಕವನ್ನಾಳಿದ ರಾಜಮನೆತನಗಳು ಮತ್ತು ಅದರ ಸ್ಥಾಪಕರ ಬಗ್ಗೆ ಪ್ರಶ್ನೋತ್ತರ ನೋಡೋಣ ಬನ್ನಿ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಕ್ವಶನ್ ನಂಬರ್ ಫಸ್ಟ್, ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಯಾರು? Option A Bindusara, option B Ashoka, option C Chandragupta Maurya, option D Brihadratha. ಸರಿಯಾದ ಉತ್ತರ option C Chandragupta Maurya. Question number second, ಶಾತವಾಹನರ ಸಾಮ್ರಾಜ್ಯದ ಸ್ಥಾಪಕ ಯಾರು? Option A Gautamiputra Satakarni, option B Simuka, option C Yajnasri, option D Hala. ಸರಿಯಾದ ಉತ್ತರ ಆಪ್ಷನ್ ಬಿ ಸಿಮುಖ. ಕ್ವಶನ್ ನಂಬರ್ 3, ಕದಂಬ ಸಾಮ್ರಾಜ್ಯದ ಸ್ಥಾಪಕ ಯಾರು? Option A Mayura Varma, option B Gangavarma, option C Ravi Varma, option D Krishna. ಸರಿಯಾದ ಉತ್ತರ ಆಪ್ಷನ್ ಎ ಮಯೂರವರ್ಮ. ಫೋರ್ತ್ ಕ್ವಶನ್, ಗಂಗಾ ವಂಶದ ಸ್ಥಾಪಕ ಯಾರು? Option A Shivamara, option B Dadiga ಮತ್ತು ಮಾಧವ, ಆಪ್ಷನ್ ಸಿ ದುರ್ವಿನೀತ, ಆಪ್ಷನ್ ಡಿ ಅವನೀತ. ಸರಿಯಾದ ಉತ್ತರ ಆಪ್ಷನ್ ಬಿ ದಡಿಗ ಮತ್ತು ಮಾಧವ. ಫಿಫ್ತ್ ಕ್ವಶನ್, ರಾಷ್ಟ್ರಕೂಟ ಸಾಮ್ರಾಜ್ಯದ ಸ್ಥಾಪಕ ಯಾರು? Option A Amoghavarsha, option B ಮೂರನೇ ಗೋವಿಂದ, ಆಪ್ಷನ್ ಸಿ ಒಂದನೇ ಕೃಷ್ಣ, ಆಪ್ಷನ್ ಡಿ ದಂತಿದುರ್ಗ. ಸರಿಯಾದ ಉತ್ತರ ಆಪ್ಷನ್ ಡಿ ದಂತಿದುರ್ಗ. ಸಿಕ್ಸ್ತ್ ಕ್ವಶನ್, ಹೊಯ್ಸಳ ಸಾಮ್ರಾಜ್ಯದ ಸ್ಥಾಪಕ ಯಾರು? Option A Sala, option B Vishnuvardhana, option C Veeraballala, option D Narasimha. ಸರಿಯಾದ ಉತ್ತರ ಆಪ್ಷನ್ ಎ ಸಳ. ಸೆವೆಂತ್ ಕ್ವಶನ್, ಬಾದಾಮಿ ಚಾಳುಕ್ಯರ ಸ್ಥಾಪಕ ಯಾರು? ಆಪ್ಷನ್ ಎ ಒಂದನೇ Pulakeshi, option B Mangalesha, option C Kirtivarma, option D Immadi Pulakeshi. ಸರಿಯಾದ ಉತ್ತರ ಆಪ್ಷನ್ ಎ ಒಂದನೇ ಪುಲಕೇಶಿ. ಕ್ವಶನ್ ನಂಬರ್ 8, ಕಲ್ಯಾಣಿ ಚಾಲುಕ್ಯರ ಸ್ಥಾಪಕ ಯಾರು? ಆಪ್ಷನ್ ಎ ಮೂರನೇ ಸೋಮೇಶ್ವರ, ಆಪ್ಷನ್ ಬಿ ಎರಡನೇ ತೈಲಪ, ಆಪ್ಷನ್ ಸಿ ಸತ್ಯಾಶ್ರಯ, ಆಪ್ಷನ್ ಡಿ ತೈಲಪ. ಸರಿಯಾದ ಉತ್ತರ ಆಪ್ಷನ್ ಬಿ ಎರಡನೇ ತೈಲಪ. ಒಂಬತ್ತನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕ ಯಾರು? Option A Achyutaraya, option B Krishnadevaraya, option C Hakka Bukka, option D ಎರಡನೇ ದೇವರಾಯ. ಸರಿಯಾದ ಉತ್ತರ ಆಪ್ಷನ್ ಸಿ ಅಕ್ಕ ಮತ್ತು ಬುಕ್ಕ. 10th question, Mysuru ಸಾಮ್ರಾಜ್ಯದ ಸ್ಥಾಪಕ ಯಾರು? ಆಪ್ಷನ್ ಎ ಯದುರಾಯ ಮತ್ತು ಕೃಷ್ಣರಾಯ, ಆಪ್ಷನ್ ಬಿ ರಾಜ ಒಡೆಯರ್, ಆಪ್ಷನ್ ಸಿ ಚಿಕ್ಕದೇವರಾಜ ಒಡೆಯರ್, ಆಪ್ಷನ್ ಡಿ ಕೃಷ್ಣದೇವರಾಜ ಒಡೆಯರ್. ಸರಿಯಾದ ಉತ್ತರ ಆಪ್ಷನ್ ಎ ಯದುರಾಯ ಮತ್ತು ಕೃಷ್ಣರಾಯ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.